ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಇವತ್ತಿನ ಕ್ಲಾಸಲ್ಲಿ ಏನೆಲ್ಲ ಹೇಳ್ಕೊಡ್ತಾ ಇದ್ದೀವಿ, ಯಾರೆಲ್ಲ ಏನೇನು ಮಾಡ್ಕೊಂಬಂದಿದ್ದಾರೆ, ವಯರ್ ಬ್ಯಾಗ್ದು, ಆರಿ ವರ್ಕ್ದು, ಕುಚ್ ಕ್ಲಾಸ್ದು ಎಲ್ಲ ಯಾವ್ಯಾವ ಕ್ಲಾಸಲ್ಲಿ ಏನೇನು ಡಿಸೈನ್ ಎಲ್ಲ ಮಾಡ್ತಾ ಇದ್ದಾರೆ ತೋರ್ಸೋಣವಾ? ಬನ್ನಿ ತೋರಿಸ್ತೀನಿ.
ನೋಡಿ, ನಮ್ಮ ಸ್ಟೂಡೆಂಟು ಒಂದು ಲೋಟಸ್ ಡಿಸೈನ್ ಮಾಡಿದ್ದಾರೆ, ಹೇಗಿದೆ ಅಂತ. ಸೂಪರ್ ಆಗಿದೆಯಾ? ಸೂಪರ್ ಆಗಿದೆ ಅಂದರೆ ಸೂಪರ್ ಅಂತೇಳಿ ಕಮೆಂಟ್ ಮಾಡಬೇಕು. <laughs> ಓಕೆ, ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಹೊಸ ಮೊನ್ನೆ ಒಂದು ಡಿಸೈನ್ ಹೊಲ್ದ್ರಲ್ಲ ಬ್ಲೂ ಕಲರ್, ಅದು ತರಬೇಕಿನ್ನು ತಗೊಂಡು ಬನ್ನಿ. ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಹಾಗೆ ಇಡಿ, ಲಾಸ್ಟಲ್ಲಿ ಅವ್ರಿಗೆ ತೋರಿಸೋಣ ನೀವು ಎಷ್ಟು ಹೊಲ್ದಿದ್ದೀರಾ, ಹೆಂಗೆ ಹೆಂಗೆ ಹೊಲ್ದಿದ್ದೀರಾ ಅಂತ. Okay, good good, very good.
Okay, ಇವರು ಕುಚ್ ಕ್ಲಾಸ್ ಟೀಚರು. ಅವ್ರಿಗೆ ಕ್ರೋಶ ಕುಚ್ಚಲ್ಲಿ ಡಿಸೈನ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದಾರೆ. ಚೆನ್ನಾಗಿ ನಿಧಾನಕ್ಕೆ ತೋರಿಸ್ತಾ ಇದ್ದಾರೆ. ಎಲ್ಲ ಕ್ಲಾಸಿಗೂ ಸಬ್ ಸಪ್ರೇಟ್ ಟೀಚರ್ಸ್ ಇಟ್ಟಿದ್ದೀನಿ. ಅವ್ರವ್ರ ಕೆಲಸನ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ವಯರ್ ಬ್ಯಾಗಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣವಾ? ವಯರ್ ಬ್ಯಾಗ್ದು ಬ್ಯಾ ಕೆಳಗಡೆ ತಳ ಹಾಕೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಅವರು ಕೂಡ ಚೆನ್ನಾಗಿ ಕಲಿತಾ ಇದ್ದಾರೆ. ವೆರಿ ಗುಡ್, ವೆರಿ ಗುಡ್, ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಆರಿ ವರ್ಕ್ ಹತ್ರ ಹೋಗೋಣವಾ? ಓಕೆ, ಆರಿ ವರ್ಕ್ ಟೀಚರ್ ಹೇಳ್ಕೊಟ್ಟಿದ್ದಾರೆ. ಮತ್ತು ಅವ್ರು ಒಂದು ವಾರದ ಕ್ಲಾಸ್ ಹೇಗೆ ಅಟೆಂಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ಲೈವಲ್ಲಿ ವಿಚಾರಿಸೋಣ ಬನ್ನಿ.
ಡ್ರಾ ಮಾಡಿರೋದು ಮೂರು ಸ್ಕ್ವೇರ್ ಇದೆ. ಒಂದು ಸ್ಕ್ವೇರ್ ಅಲ್ಲಿ ಮೂರು ಸ್ಕ್ವೇರು ಅಂದ್ರೆ ಒಂದು ದೊಡ್ಡ ಸ್ಕ್ವೇರು, ಚಿಕ್ಕ ಸ್ಕ್ವೇರು ಮತ್ತೆ ಅದಕ್ಕಿಂತ ಚಿಕ್ಕ ಸ್ಕ್ವೇರು. ಇದನ್ನ ಇವತ್ತು ನೀವು ಚೈನ್ ಸ್ಟಿಚ್ ಅಲ್ಲಿ ಡ್ರಾ ಮಾಡಬೇಕು.
ಓಕೆ, ಒಂದು ವಾರದ ಕ್ಲಾಸು ಏನು ಅನ್ನಿಸ್ತು ನಿಮಗೆ? ಆಫ್ ಮಾಡು ಕುಮಾರಿ. ಹಾಂ, ಹೇಳು ಕಂದ. ಹ್ಞೂ ಹ್ಞೂ ಖುಷಿ. ಅದೇ ಅಷ್ಟೇನೆ, ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ ಅಲ್ವಾ? ಈಗ ಅದು ನೋಡ್ಕೊಂಡು ಆರಿ ವರ್ಕ, ಅಯ್ಯೋ ಬೆನ್ನು ನೋವು ಬರುತ್ತೆ, ಕುತ್ಕೊಂಡು ಯಾರಪ್ಪ ಮಾಡೋದು, ಕಣ್ಣು ನೋವು ಬರುತ್ತೆ. ಈಗ ನೀವು ಮಾಡ್ತಾ ಮಾಡ್ತಾ ಕ್ಲಾಸಲ್ಲಿ ಒನ್ ಅವರ್ ಅಲ್ದೇನೆ ಮನೇಲಿ ನೈಟ್ ಎಲ್ಲ ಕುತ್ಕೊಂಡು ಮಾಡ್ತೀರಾ ತಾನೆ? ಎಷ್ಟು ಇಂಟ್ರೆಸ್ಟ್ ಇದೆ ತಾನೆ? Very good. Manjula, ನಿಮಗೆ ಒಂದು ವಾರದ ಕ್ಲಾಸ್ ಏನು ಅನಿಸ್ತು? ಮ್ಯಾಮ್ ಹೆಂಗೆ ಹೇಳ್ಕೊಟ್ರು? ನಾವು ಮಾಡ್ಬೋದು ಅನ್ನೋದು ಕಳಿಸ್ಕೊಟ್ರಾ? <laughs> ಮಾಡಬೇಕು, ಪ್ರಯತ್ನ ಪಟ್ಟರೆ ಬರುತ್ತೆ. ಒಂದೆರಡು ಒಂದು ಸ್ವಲ್ಪ ಒಂದೆರಡು ದಿನ ಕಷ್ಟ ಆಗತ್ತೆ, ಆಮೇಲೆ ತಾನಾಗೆ ಬರುತ್ತೆ.
ಪ್ರಯತ್ನ ಪಡಿ, ಚೆನ್ನಾಗಿ ಬರುತ್ತೆ. ಅಶ್ವಿನಿ, ಏನ್ ಫುಲ್ ಇಂಟ್ರೆಸ್ಟ್ ಇಂದ ಆ ಕಡೆ ಕ್ಲಾಸ್ಗೆ ಬರ್ತಾ ಇಲ್ವಲ್ಲ, ಹೆಂಗ್ ಹೊಲಿತಾ ಇದೀಯಾ? ಸಾರಿ, ಹೆಂಗ್ ವರ್ಕ್ ಮಾಡ್ತಾ ಇದೀಯಾ?
ಮ್ಯಾಮ್ ಫಸ್ಟ್ ಕಷ್ಟ ಆಗ್ತಿತ್ತು, ಇವಾಗ ಪ್ರಾಕ್ಟೀಸ್ ಆದ್ಮೇಲೆ ಏನಿಲ್ಲ ಮ್ಯಾಮ್, ಕಲಿಬೋದು ಆರಾಮಾಗಿ.
Very good, very good. Starting ಎಲ್ಲವೂ ಕಷ್ಟ ಕಣ್ರೋ, ಮಾಡ್ತಾ ಮಾಡ್ತಾ ಆರಾಮಾಗಿ ಅನ್ಸತ್ತೆ. ಓಕೆ ಬೇಗಮ್ ಅವರೇ,
ಹೇಳಿ ಮ್ಯಾಮ್.
ಆ ಇವಾಗ ಹೆಂಗ್ ಮಾಡ್ತಾ ಇದ್ದೀರಾ? ಮೆಟೀರಿಯಲ್ ಎಲ್ಲ ಬಂತಾ?
ಮೆಟೀರಿಯಲ್ಸ್ ಎಲ್ಲ ಬಂತು ಮ್ಯಾಮ್. ಒಂದು ಗಂಟೆ ಯಾವಾಗ ಆಗುತ್ತೆ, ಯಾವಾಗ ಕ್ಲಾಸಿಗೆ ಹೋಗ್ತೀನಿ ಅಂತ ಕಾಯ್ತಾ ಇರ್ತೀನಿ ಮ್ಯಾಮ್.
ವೆರಿ ಗುಡ್. ಇದು ಇದು <laughs> ಹೆಂಗ್ ಮಾಡಿದ್ರ ತೋರಿಸಿ ನೋಡೋಣ.
ಮ್ಯಾಮ್ ಅದು ನನಗೆ ಆಪೋಸಿಟ್ ತೋರ್ಸಕ್ ನನಗೆ ಗೊತ್ತಿಲ್ಲ ಮ್ಯಾಮ್, ಅದು ಫೋನಲ್ಲಿ ಫೋಟೋ ಹಾಕ್ತೀನಿ ಮ್ಯಾಮ್.
ಹಾ, ಫೋಟೋ ತೆಗೆದು ಹಾಕಿ ನೋಡೋಣ, ಚೆಕ್ ಮಾಡೋಣ. ಮಂಜುಳಾ ಅವ್ರು ಗುಡ್, ಚೆನ್ನಾಗಿ ಮಾಡಿದ್ದಾರೆ.
ಆಯ್ತು ಮ್ಯಾಮ್. ನೋಡಿ ಮೇಡಮ್.
ಡೈಲಿ ನೀವು ಮಾಡಿರೋದೆಲ್ಲ ನಾನು ಚೆಕ್ ಮಾಡ್ತಾ ಇರ್ತೀನಿ, ವಾಟ್ಸಪ್ಪಲ್ಲಿ ನೋಡ್ತಾ ಇರ್ತೀನಿ. ವೆರಿ ಗುಡ್ ಮಂಜುಳಾ, ಬರಲ್ಲ ಅಂತೇಳಿ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ನೀವು.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಗುಡ್. ಬರಲ್ಲ ಅಂತಿದ್ರಿ ಮತ್ತೆ?
ಒಂದೊಂದ್ಸತಿ ಬರುತ್ತೆ ಮೇಡಮ್, ಒಂದೊಂದ್ಸತಿ ಹೋಗಪ್ಪ ನೆನ್ನೆ ಸಾಕು ಹೋಗಪ್ಪ ಬೇಡ ಅನ್ನಂಗ ಆಗ್ಬಿಡ್ತು.
ಯಾವಾಗ ಹೋಗಪ್ಪ ಬೇಡ ಅನ್ನತ್ತೆ ಅಂದ್ರೆ ಬೇಜಾರಾಗಿ ಕುತ್ಕೊಂಡು ಮಾಡ್ಲೇಬೇಕು ಅಂತ ಕುತ್ಕೊಂಡ್ರೆ ಬರಲ್ಲ. ಏ ಮಾಡ್ತೀನಿ ಅಂತ ಖುಷಿಯಾಗಿ ಕುತ್ಕೊಳ್ಳಿ, ಎಲ್ಲ ಕೆಲಸ ಸಕ್ಸಸ್ ಆಗತ್ತೆ. ಏನ್ ಸುನೀತಾ?
ಬ್ರಹ್ಮಗಂಟ ಹಾಕಬೇಕು ಮ್ಯಾಮ್.
ಏನಪ್ಪಾ
ಬ್ರಹ್ಮಗಂಟ ಸರಿ ಹೋಗತ್ತ ಮ್ಯಾಮ್ ಅವರಿಗೆ.
ಒಬ್ರು ಹೇಳ್ಬೇಕು. ಏನಮ್ಮ ಬೇಗ?
ಬ್ರಹ್ಮಗಂಟೆ ಅವ್ರಿಗೆ ಸರಿ ಹೋಗತ್ತ ಮ್ಯಾಮ್.
ಬ್ರಹ್ಮಗಂಟ ಬ್ರಹ್ಮಗಂಟೆ ಸರಿ ಹೋಗಲ್ಲ, ಇನ್ ಮಿಕ್ಕಿದೆಲ್ಲ ಸರಿ ಹೋಗುತ್ತಾ?
ಹಾ.
ಕಟ್ಟಬೇಕು ಬ್ರಹ್ಮ ಗಂಟೆ, ಮೂರ್ ಗಂಟೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಮಂಜುಳವ್ರೆ ಹೇಳ್ಕೊ ಟಿಪ್ಸ್ ಕೊಡ್ತಾ ಇದಾರೆ. ಕೊರಿಯರ್ ಇವತ್ತು ಬಂತಾ? ಓಕೆ, ಎಲ್ಲರೂ ಖುಷಿಯಾಗಿ ಕಲಿತಾ ಇದ್ದಾರೆ. ಒಬ್ರಿಗಿನ್ನ ಒಬ್ಬರು ಸ್ಟಾರ್ಟಿಂಗ್ ಕಷ್ಟ ಆಗ್ತಾ ಇದೆ, ಇವಾಗ ಇವಾಗ ಬರ್ತಾ ಇದೆ ಅಂತ ಇನ್ನು ಕೆಲವ್ರು ಅಂತಾರೆ, ಇನ್ನೂ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಇನ್ನು ಕೆಲವ್ರು ಅಂತಿದ್ದಾರೆ. ಒಟ್ಟಿನಲ್ಲಿ ಎಲ್ಲರೂ ಖುಷಿಯಾಗಿ ಕಲಿತಾ ಇದ್ದಾರೆ. ನೋಡೋಣ, ಇನ್ನೊಂದು ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ಎಲ್ಲ ಹೇಗೆ ಹೊಲ್ದಿ ಕಲಿತಿದ್ದಾರೆ ಅನ್ನೋದನ್ನ ಮತ್ತೆ ನಿಮಗೆ ತೋರಿಸ್ತೀನಿ, ಓಕೆನಾ? ಇವಾಗ ಒಂದಷ್ಟು ವೀಡಿಯೋಸ್ ಮಾಡೋದಿದೆ. ವಯರ್ ಬ್ಯಾಗ್ದೊಂದು ವೀಡಿಯೋ ಮಾಡಿಕೊಂಡು ಆಮೇಲೆ ಬಂದು ನನ್ನ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಬೇಕು. ಅಲ್ಲಿಗೆ ಹೋಗ್ಬಿಟ್ಟು ವೀಡಿಯೋ ಮಾಡೋಣ. ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತೀವಿ ಅಂತ ತೋರಿಸೋಣವಾ? ಬನ್ನಿ ತೋರಿಸ್ತೀನಿ.
ಓಕೆ, ನಮ್ಮ ಮ್ಯಾಮ್ನ ಕರೆದಿದ್ದೀನಿ, ಬರ್ತಾ ಇದ್ದಾರೆ.
<laughs>
ಓಕೆ ಮ್ಯಾಮ್, ನೋಡಿ ಹೇಳಿದ್ನಲ್ಲ ಬೇಸ್ ತೋರಿಸ್ತೀನಿ ಅಂತ, ಈ ರೀತಿ ಮಿಕ್ಸ್ ಮ್ಯಾಚ್ ಮಾಡಿ ಆ ತಳನ ರೆಡಿ ಮಾಡ್ಕೊಂಡಿದ್ದೀನಿ.
ವಾವ್, ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. ಗುಡ್ ಕಲರ್ ಕಾಂಬಿನೇಷನ್ನು ಸಖತ್ತಾಗಿ ಬರ್ತದಲ್ಲ. ನೋಡಿದ್ರ? ನಿಮಗೆ ನೋಡಿರ್ತೀರ ಆಗ್ಲಿಂದ. <laughs> ಓಕೆ, ಫುಲ್ ಆಗಿರೋದು ತೋರಿಸಿದ್ರ ಇಲ್ಲ?
ಇಲ್ಲ ಮ್ಯಾಮ್, ಕಂಪ್ಲೀಟ್ ಆಯ್ತು ಇದು.
ಹ್ಞೂ, ಕಂಪ್ಲೀಟ್ ಆಯಿತು.
ಹಾಂ, ಬೇಸ್ ಕಂಪ್ಲೀಟ್ ಆಗಿದೆ.
ಓಕೆ, ಕಂಪ್ಲೀಟ್ ಆಗಿದೆ.
ನಾಳೆಯಿಂದ ಮೇಲ್ಗಡೆ ಯಾವ ರೀತಿ ಹಾಕೋದು ಅನ್ನೋದನ್ನ ತೋರಿಸ್ತೀನಿ.
ತೋರಿಸ್ಕೊಡ್ತೀರಾ? ಎರಡು ಮೂರು ಲೈನ್ ಹಾಕ್ಬಿಟ್ಟು ಮಾಡಿ ಅಂತ ಹೇಳಿದ್ದೀರಾ.
ಹಾಂ
ನೋಡಿ, ಇಷ್ಟನ್ನ ನೀವು ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೇಸ್ ಹೇಗೆ ಅಂತೇಳಿ ಮ್ಯಾಮ್ ತೋರಿಸ್ಕೊಡ್ತಾರೆ. ನೀವು ಕೂಡ ಇನ್ನೊಂದು ಎರಡು ಮೂರು ಎರಡು ದಿನದಲ್ಲೇ ಎರಡು ಮೂರು ದಿನದಲ್ಲೇ ಆರಾಮಾಗಿ ಇನ್ನೊಂದು ಬ್ಯಾಗ್ ಇಟ್ಕೊಂಡು ಹೂವು ತರಕೋ ಹಾಲು ತರಕೋ ಮಕ್ಳು ಕೊಟ್ಟು ಕಳಿಸ್ಬಿಡ್ಬೋದು.
ಹಾಂ ಹೌದು.
<laughs> ಓಕೆ, ತುಂಬ ಚೆನ್ನಾಗಿ ಬಂದಿದೆ ಮ್ಯಾಮ್, ಖುಷಿ ಆಯಿತು.
ಹಾಂ, thank you ma'am.
ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ವೆರಿ ಗುಡ್.
Thank you ma'am.
ಓಕೆ, ಇವಾಗ ಕೇಳಿಸ್ಕೊಳ್ರಪ್ಪ. ನಾವು ಹೇಳಿದ್ವಿ ಏನಪ್ಪ ಅಂತಂದರೆ ವಯರ್ ಬ್ಯಾಗ್ಗಳು ತುಂಬ ಜನ ಬೇಕು ಅಂತ ಅನ್ನೋರಿಗೆ ಇಲ್ಲಿ ನಮ್ಮ ಕ್ಲಾಸಲ್ಲಿ ತುಂಬ ಜನ ಮಾಡಿ ಮಾಡಿ ಇಡ್ತಾ ಇದ್ದಾರೆ, ಲೈವಲ್ಲಿ ಸೇರ್ಕೊಂಡಿರೋರು. ಆರ್ಡ್ರ್ ಬೇಕು ಅಂತಂದರೆ ನೀವು ಡಿಸೈನ್ಗಳನ್ನ ಫೋಟೋ ಕ ಫೋನ್ ಮಾಡಿ ನಾವು ಯಾವ ಥರದ್ದು ಬೇಕು ಡಿಸೈನ್ ಕಳಿಸ್ಕೊಡ್ತೀವಿ. ನೀವು ಆರ್ಡ್ರ್ ಕೊಟ್ಟರೆ ನಿಮಗೆ ಕೊರಿಯರ್ ಮೂಲಕನೂ ಕೂಡ ನಾವು ಕ್ಲಾ ಇದನ್ನು ಬ್ಯಾಗ್ಗಳನ್ನ ಕೊಟ್ಟು ಕಳಿಸ್ತೀವಿ. ಈ ನಂಬರ್ ಹಾಕಿದ್ದೀನಿ, ಆ ನಂಬರಿಗೆ ಫೋನ್ ಮಾಡಿ. ಇದು ಒಬ್ಬರಿಗೆ ಕೆಲಸ ಕೊಟ್ಟಂಗೂ ಆಗುತ್ತೆ. ಇಲ್ಲೆಲ್ಲ ಕಲಿತಾ ಇದ್ದಾರೆ, ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಕಲಿತಾ ಇದ್ದಾರೆ. ಕಲ್ತಿರೋರು ಕೂಡ ಹಳೆ ಸ್ಟೂಡೆಂಟ್ಸ್ ಕೂಡ ನಮ್ಮ ಹತ್ರ ಇದ್ದಾರೆ. ಇದನ್ನು ಅನೌನ್ಸ್ ಮಾಡಿರಲಿಲ್ಲ ಅಷ್ಟೇ, ಆಲ್ರೆಡಿ ಇತ್ತು ನಮ್ಮ ಹತ್ರ, ನಾವು ಅನೌನ್ಸ್ ಮಾಡಿರಲಿಲ್ಲ, ಇಲ್ಲೇ ನಡೆಸ್ತಾ ಇದ್ವಿ. ಹಾಗಾಗಿ ತುಂಬ ಜನ ಕಲ್ತಿರೋರು ಇದ್ದಾರೆ. ಬ್ಯಾಗ್ ಬೇಕು ಅಂತ ಅನ್ನೋರು ನಮಗೆ ಫೋನ್ ಮಾಡಿ, ಮೇಡಮ್ ಈ ಥರದ್ದು ಬ್ಯಾಗ್ ತರಿಸ್ಕೊಡಿ, ಈ ಥರದ್ದು ಹಾಕ್ಕೊಡಿ ಅಂತಂದರೆ ನಾವು ಖಂಡಿತ ನಿಮ್ಮ ಮನೆಗೇ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ಓಕೆನಾ? ಎಷ್ಟು ಏನು ಅಂದ್ಬಿಟ್ಟು ನೀವು ಫೋನ್ ಮಾಡಿದಾಗ ಬ್ಯಾಗ್ ಯಾವುದು ಅಂತ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ರೇಟ್ನ ಹೇಳ್ತೀವಿ. ಓಕೆನಾ? ಸರಿ ಕಣಪ್ಪ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಕೂತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ನೀವು ಆಮೇಲೆ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ರಂತೆ.
ಓಕೆ.
ಅದನ್ನು ಆಮೇಲೆ ಹೇಳ್ತೀನಿ ಕಲ್ತ ಮೇಲೆ.
ಓಕೆ, ನನಗೆ ಇವಾಗ ಆನ್ಲೈನ್ ಕ್ಲಾಸಿಗೆ ಟೈಮ್ ಆಯಿತು. ಈಗ ಅಲ್ಲಿಗೆ ಹೋಗಿ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ತೀನಿ. ಓಕೆ.
ಚೇಂಜ್ ಮಾಡ್ಕೊಂಡು ಹೋಗ್ಬೋದು. ಸರಿ ತಪ್ಪು ಶೋಲ್ಡರ್ ಡ್ರಾಪ್ ಏನು ಅನ್ನೋದು ನಾನು ನೋಡ್ತೀನಿ ಅಲ್ಲ. ಬೇಗ ಕೇಳಿಸ್ಕೊಂಡ್ಯಾ? ಬೇಗ ಮುಡೋಗ್ಬಿಟ್ಟವ್ರೆ ಊಟಕ್ಕೆ. ಓಕೆ, ಇಬ್ ಇವಾಗ ಸೈಜ್ ವೈಸ್ ಚೇಂಜ್ ಮಾಡ್ತೀನಿ ನೋಡಿ. ಉದ್ದ ತೋಡ್ಕೊಡ್ತೀನಿ. ಚಿಕ್ಕ ಮಕ್ಕಳಿಗೆ ಇದು ಕಂಡ್ರೆ ಸಾಕು. ನೀವುಗಳೆಲ್ಲ ಮಾಡಿದ್ದೀರಲ್ಲ ಸ್ಲೀವ್ದು. ಇದಾದ್ಮೇಲೆ ದೊಡ್ಡ ಸೈಜ್ ಹೇಳ್ಕೊಡ್ತೀನಿ, ಹಾಗೆ ನೋಡ್ಕೊಳ್ಳಿ. ಇವಾಗ ಲಂಗ ಬ್ಲೌಸ್ ಕಟಿಂಗ್ಗೆ ಇದೇ ಸಾಕು, ಬಟ್ ಒಂದು ಮೆಜರ್ಮೆಂಟ್ ಹೇಳ್ಕೊಡ್ತೀನಿ, ಇದನ್ನು ನೋಡ್ಕೊಳ್ಳಿ ಆಯ್ತಾ. ತೋಳಿನ ಉದ್ದ ರೆಡಿ ಹತ್ತಿದ್ರೆ ಒಂದ್ ಇಂಚ್ ಎಕ್ಸ್ಟ್ರಾ ಹತ್ತುವರೆ, ಓಕೆನಾ? ತೋಳಿನ ಸುತ್ತಳತೆ ನನಗೆ ಬಂದು ಐದೂವರೆ ಬೇಕು, ಪ್ಲಸ್ ಟೂ, ನಿಮಗೆ ಎಷ್ಟು ಬೇಕು ತಗೊಳ್ಳಿ. ಓಕೆ, ತೋಳಿನ ಉದ್ದ ಎಷ್ಟಿರುತ್ತೋ ತೋಳಿನ ಕೆಳಭಾಗ, ಇವೆರಡು ಅಳತೆ ಗೊತ್ತಾದ್ರೆ ಸಾಕು, ತೋಳಿನ ಕೆಳಭಾಗ ಎಷ್ಟಿಡ್ಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ತೋಳಿನ ಉದ್ದ ಹತ್ತುವರೆ, ಟೋಟಲ್ ಹತ್ತು ರೆಡಿ ಹತ್ತು, ಒಂದ್ ಇಂಚ್ ಎಕ್ಸ್ಟ್ರಾ ಹನ್ನೊಂದು ಅಂತಂದ್ರೆ ತೋಳಿನ ಕೆಳಭಾಗ ಬಂದು ಎರಡೂವರೆನ ಮೈನಸ್ ಮಾಡಬೇಕು. ಹನ್ನೊಂದ್ರಲ್ಲಿ ಎರಡೂವರೆ ಮೈನಸ್ ಆದ್ರೆ ಎಷ್ಟಾಗುತ್ತೆ? ಲೆಕ್ಕ ಹಾಕ್ತಾ ಕುತ್ಕೊಂತೀರಾ, ಪಟಪಟ ಅಂತ ಹೇಳ್ಬೇಕು.
ಒಂಬತ್ತು
ಆ
ಒಂಬತ್ತುವರೆ.
ಎರಡೂವರೆ, ಹನ್ನೊಂದರಲ್ಲಿ ಎರಡೂವರೆ ಕಂದ, ಎಂಟು ಎರಡು ಎರಡು ಹನ್ನೊಂದರಲ್ಲಿ ಎರಡೂವರೆ ಮೈನಸ್ ಆದ್ರೆ ಇಲ್ಲಿ ಒಂಬತ್ತುವರೆ ಬರುತ್ತೆ. ಓಕೆನಾ? ದೊಡ್ಡವ್ರಿಗೆ ಇಲ್ಲಿ ಮೂರ್ ಇಂಚಿಗೊಂದು ಚುಕ್ಕಿ ಇಟ್ಕೋಬೇಕು. ಆಮೇಲೆ ಇದನ್ನ ಈ ತರ ಶೇಪ್ ತೆಗಿಬೇಕು. ಈ ತರ ಈ ಶೇಪ್ ತುಂಬಾ ಇಂಪಾರ್ಟೆಂಟ್, ಇದು ತುಂಬಾ ಜನ ತಪ್ಪು ಮಾಡ್ತಾ ಇದ್ದೀರಾ. ಸುಮಿತ್ರಾ ನೋಡ್ಕಂದ ಹೀಗೆ ಬರ್ಬೇಕು, ಓಕೆನಾ? ಆಮೇಲೆ ಎರಡು ಇಂಚು ಕಂಪಲ್ಸರಿ ಮುಂದೆ ಹೋಗ್ಬೇಕು. ಈ ಇದ್ ಬಂದು ಇಲ್ಲಿಗೆ ಬರ್ಬೇಕು, ಇದು ಇಲ್ಲಿಗೆ ಬರ್ಬೇಕು. ಇದು ಹಾಕ್ಬೇಕು ಅಂತ ಏನಿಲ್ಲ, ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಇದು ಹಾಕ್ತಾ ಇರೋದು. ಆಮೇಲೆ ನಾವು ಹಾಕಕ್ ಹೋಗಲ್ಲ, ಅದನ್ನು ಹೇಳ್ಕೊಡ್ತೀನಿ. ಇವೆರಡನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.
ಓಕೆ, ಆನ್ಲೈನ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ಡಿಸೈನ್ ಕ್ಲಾಸ್ ಅವ್ರಿಗೆ, ವಾ ಬೋಟಿ ಕ್ಲಾಸ್ ಅವ್ರಿಗೆ ವಿಡಿಯೋಸ್ ಮಾಡೋದಿತ್ತು, ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಈ ಡಿಸೈನ್ದು ತುಂಬ ಚೆನ್ನಾಗಿದೆ. ಇದು ತುಂಬ ದಿನದಿಂದ ಹೇಳ್ಕೊಡ್ಬೇಕಿತ್ತು, ಹಾಗಾಗಿ ವಿಡಿಯೋಸ್ ಪೆಂಡಿಂಗ್ ಇತ್ತು. ಆ ಕಟಿಂಗ್ ವಿಡಿಯೋ ಕಳಿಸ್ಕೊಟ್ಟಿದ್ದೆ. ಇವಾಗ ಸ್ಟಿಚಿಂಗ್ ಮಾಡಿ ಸ್ಟಿಚಿಂಗ್ ವಿಡಿಯೋ ರೆಡಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆಯಾ ನೋಡಿದ್ರಾ?
ಓಕೆ, ಇವತ್ತಿನ ದಿನ ಏನೇನೇ ಆಗಿತ್ತು ಅಂತೆಲ್ಲ ನೋಡಿದ್ರಿ ಅಲ್ವಾ?
ಓಕೆ.
ಮುಗೀತು. ಸ್ಟಿಚಿಂಗ್ ಇತ್ತು, ಒಂದಷ್ಟು ವಿಡಿಯೋಸ್ ಮಾಡೋದಿತ್ತು. ಆನ್ಲೈನ್ ಕ್ಲಾಸ್ ಅವ್ರಿಗೆ, ಅಲ್ಲ ಸಾರಿ, ಬೋಟಿಕ್ ಕ್ಲಾಸ್ ಅವ್ರಿಗೆ ಡಿಸೈನ್ ಮಾಡೋದಿತ್ತು. ಎಲ್ಲ ವಿಡಿಯೋ ಮಾಡಿದೆ, ಕಳಿಸ್ಬಿಟ್ಟು ಡಿಸೈನ್ ಡಿಸೈನ್ ತೋರಿಸ್ರಿ. ಇನ್ನೂ ಫಿನಿಶಿಂಗ್ ಬರಬೇಕು, ಇಲ್ಲೆಲ್ಲ ಸ್ಟೋನ್ ಬರಬೇಕು. ಸರಿ, ನಾಳೆ ಸ್ಟೋನ್ ಹಾಕಿದ್ರಾಯ್ತು ಅಂದ್ಬಿಟ್ಟು ಜಸ್ಟ್ ಇದ್ರ ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿದೆಯಾ ಡಿಸೈನು? ನಾಳೆ ಎಲ್ಲ ಸ್ಟೋನ್ ಎಲ್ಲ ಹಾಕಿದ್ಮೇಲೆ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ಓಕೆ, ಇವಾಗ ಟೈಮ್ ಎಷ್ಟು ಗೊತ್ತಾ? ಒಂಬತ್ತುವರೆ. ಮನೆಗೆ ಹೋಗ್ತಾ ಇದ್ದೀನಿ, ಟೈಮ್ ಆಲ್ರೆಡಿ ಆಗಿದೆ. ಮನೇಲಿ ಮಗ ಕೇಳ್ತಾ ಇದ್ದಾನೆ, ಬಾ ಬೇಗ ಬೇಗ ಬಾರಮ್ಮ, ಹೊಟ್ಟೆ ಹಸಿವಾಗ್ತಾ ಇದೆ ಅಂತ. ಇಲ್ಲಿ ಸಂಜೆ ಐದು ಗಂಟೆಲಿ ಕಾಫಿ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಆದ್ರೆ ಈಗ ಒಂಬತ್ತುವರೆಗೆ ಹೋಗಿ ಒಂಚೂರು ಚಪಾತಿ ಮಾಡ್ಕೊಂಡು ಸೊಪ್ಪು ಸಾರು ಮಾಡಿದ್ದೆ. ಚಪಾತಿ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಂಬಿಟ್ರೆ ಇನ್ನು ಬೆಳಗ್ಗೆ ಆರೂವರೆ ಏಳು ಗಂಟೆವರೆಗೂ ಹ್ಞೂ ಹ್ಞೂ ಜಬರ್ದಸ್ತ್ ನಿದ್ದೆ ಮಾಡ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ರೊಟೀನ್ ಶುರು. ಏನೋ ಕ್ಲಾಸಿಗೆ ಬನ್ನಿ, ಕ್ಲಾಸ್ ಮಾಡಿ, ಸ್ಟಿಚ್ ಮಾಡಿ ಎಲ್ಲ ನಾಳೆ ನಾಳೆ ಕ್ಲಾಸಲ್ಲಿ ನಾಳೆ ತೋರ್ಸೋಣ ಏನೇನಾಗುತ್ತೆ ಅಂತ. ಓಕೆ, ಇವತ್ತಿನ ಕ್ಲಾಸಲ್ಲಿ ನೋಡಿದ್ರಿ ಅಲ್ವಾ? ನಿಮ್ಗೆ ಏನೇನು ಇಷ್ಟ ಆಯಿತು ಕಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಮಾಡಬೇಕು ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.